ಒಂದು ಭೂಮಿಗೀತ ಅನ್ನುವ ಅವರ ಪದ್ಯ ಬಹಳ ಶ್ರೇಷ್ಠವಾದ ಪದ್ಯ. ಇನ್ನೊಂದು ಬಹಳ ಶ್ರೇಷ್ಠವಾದ ಪದ್ಯ ಅಂದರೆ ಅವರದ್ದು ರಾಮನವಮಿಯ ದಿವಸ. ರಾಮನವಮಿಯ ದಿವಸ ರಾಮನ ನಾವು ಮರ್ಯಾದಾ ಪುರುಷೋತ್ತಮ ಅಂತೀವಿ. ಅವನು ಮನುಷ್ಯನಾಗಿದ್ದೇ ಭಾಳ ದೊಡ್ಡವನಾದವನು. ಆಮೇಲೆ ಅವನು ವಾಲ್ಮೀಕಿಯ ಅಂದರೆ ಒಂದು ಹುತ್ತದ ಒಳಗಿಂದ ಹೊರಬಂದವನು ಸೃಷ್ಟಿಸಿದ್ದು. ಅವರು ಹುತ್ತದೊಳಗೆ ಕಾದಿರೋದನ್ನು ಒಂದು ವ್ರತ ಅಂತಾರೆ. ಅಂದರೆ ಯಾವುದೋ ಒಂದು ಮಾತು ಸುಮ್ಮನೆ ಬರೋದಿಲ್ಲ. ಯಾವುದೋ ಒಂದು ಕಾದು, ಶ್ರದ್ಧೆಯಿಂದ ಕಾದು ಅದನ್ನು ತಪಸ್ಸಿನಲ್ಲಿ ಬಿಗಿಯಾಗಿ ಹಿಡಿದು ಇಟ್ಟರೆ ಅದು ಹೊರಬರುತ್ತೆ ಅಂತ. ರಾಮ ಅಂತರದ್ದ ತತ್ಫಲ. ರಾಮ ಯಾವುದರ ಫಲ ಅನ್ನೋದಕ್ಕೆ ಇಲ್ಲಿ ಅನೇಕ ಇಮೇಜಸ್ ಬರುತ್ತೆ. ಶ್ರೀರಾಮನವಮಿಯ ದಿವಸವೇ, ಶ್ರೀರಾಮನವಮಿಯ ದಿವಸ ರಾಮನಾಮ ಅಮೃತವೇ ಪಾನಕ ಪನಿವಾರ ಕೋಸುಂಬರಿ, ಕರಬೂಜ ಸಿದ್ದೋಟುಗಳ ಹೋಳು ಸೀಕರಣೆ, ವ್ಯಕ್ತ ಮಧ್ಯಕ್ಕೆ ಬಂದುರಿವ ಶಬರಿ. ಈ ನಾಲ್ಕು ಸಾಲು ಓದುವಾಗ ಕೊನೆ ಸಾಲು ಅಚ್ಚರಿ ತರುತ್ತೆ ನಿಮಗೆ. ಉಳಿದಿದ್ದೆಲ್ಲ ರಾಮನವಮಿಯ ಟೈಮ್ನಲ್ಲಿ ಮಾರ್ಕೆಟಲ್ಲಿ ಸಿಕ್ಕುವ ಪದಾರ್ಥಗಳು, ಲೌಕಿಕ ಪದಾರ್ಥಗಳು. ಯಾವುದು? ಕರ್ಬೂಜ, ಸಿದ್ದೋಟು, ಇವೆಲ್ಲ. ವ್ಯಕ್ತ ಮಧ್ಯಕ್ಕೆ ಬಂದುರಿವ ಶಬರಿ. ವ್ಯಕ್ತ ಮಧ್ಯ ಅಂದ್ರೇನು? ಗೀತೆಯಲ್ಲಿ ಬರುತ್ತೆ, ನಮ್ಮ ಸಾವಿಗಿಂತ ಆಚಿನದು ಅವ್ಯಕ್ತ, ಹುಟ್ಟಿನಿಂದ ಈಚಿನದು ಅವ್ಯಕ್ತ. ಈ ಹುಟ್ಟು ಸಾವಿನ ನಡುವೆ ಇರೋದು ವ್ಯಕ್ತ. ಇದೊಂದು ವ್ಯಕ್ತ ಮಧ್ಯ. ವ್ಯಕ್ತ ಮಧ್ಯಕ್ಕೆ ಬಂದುರಿವ ಶಬರಿ. ಅವಳು ಉರಿತಾ ಇದ್ದಾಳೆ. ಯಾರಿಗಾಗಿ? ರಾಮನಿಗಾಗಿ. ಮತ್ತು ರಾಮ ಹುಟ್ಟಿರೋದು ಅವಳ ಉರಿಯಲ್ಲಿ, ಅವಳ ಪ್ರೀತಿಯಲ್ಲಿ. ಕಾದುಗಾರಾದ ಮಣ್ಣೊಡಲಿನ ಒಳಗಡೆಗೆ ಕಿಡಿಕುಳಿತ ಮೂಲಾಧಾರ ಜೀವಧಾತು, ಮೋಡದ ಸಹಸ್ರಾರದೆಡೆಗೆ ತುಡಿಯುವ ತುರುಸು, ಮಣ್ಣೊಡೆದು ಹಸುರು ಹೂವು ಹುಲ್ಲು ಮುಳ್ಳು, ಮಣ್ಣುಟ್ಟ ಪುಟ್ಟ ಬಿತ್ತಕ್ಕೆ ಮಳೆ ಹನಿಸೇಕ, ಅಶ್ವತ್ಥದ ವಿವರ್ತ ನಿತ್ಯ ಘಟನೆ, ಗುಮ್ಮಟಗಿರಿಯ ನೆತ್ತಿಯಲ್ಲಿ ಕಲ್ಲರಳಿದ್ದು ಕಾರ್ಯಕಾರಣದೊಂದು ಅಪೂರ್ವ ನಟನೆ, ನೆಲಕ್ಕಂಟಿ ಬಿದ್ದ ಆಕಾಶಯಾನದ ಕರಸು ಜೆಟ್ ವಿಮಾನವೇರಿ ಕೊಂಚ ದೂರ ತೇಲಿ ಮಣ್ಣಿಗೆ ಮರಳಿ ರಾಕೆಟ್ಟು ಜಗಡುಗುಳಿ ತಿಂಗಳಿಗೆ ಬಡಿಯುವ ಆಧುನಿಕ ವಿಕಾರ. ಇಲ್ಲಿ ರಾಕೆಟ್ಸ್ ಬರ್ತವೆ, ಅವು ಮೇಲ್ಗಡೆ ಹೋಗ್ತವೆ. ನೆಲಕ್ಕಂಟಿ ಬಿದ್ದ ಆಯಿತು. ವೇದೋಪನಿಷದಗಳ ಭೂತ ಕನ್ನಡಿಯೊಳಗೆ ಪಡಿಮೂಡಿದ ಕೃತಿಗೆ ತಾನೇ ಮುಗ್ಧ. ಮತ್ಸ್ಯ ಕೂರ್ಮ ವರಾಹ ಮೆಟ್ಟಲುಗಳ ನೇರುತ್ತ ಹುತ್ತಗಟ್ಟಿದ್ದ ಕೈ ಕಡೆದ ನೋಟ. ಒಬ್ಬ ರಾಮ ಬರೋಕ್ಕಿಂತ ಮುಂಚೆ ಮತ್ಸ್ಯ ಕೂರ್ಮ ಎಲ್ಲ ಬರಬೇಕು. ಇವೆಲ್ಲ ಬಂದು ಅದರ ತುದಿಯಲ್ಲಿ ರಾಮ ಬರ್ತಾನೆ. ಅಷ್ಟೇ ಅಲ್ಲ, ಕೌಸಲ್ಯ ದಶರಥರ ಪುತ್ರ ಕಾಮೇಷ್ಟಿ ಗೆರೆ ಹಠಾತ್ತಾಗಿ ತಾಗಿರೆ ತ್ರಿಕಾಲ ಚಕ್ರ. ಒಂದು ತ್ರಿಕಾಲ ಸುತ್ತುತ್ತಾ ಇರುವ ಚಕ್ರ ಇದೆ. ಅದರಲ್ಲಿ ಒಬ್ಬ ಅಪ್ಪ ಅಮ್ಮನ ಒಂದು ಮಗು ಬೇಕು ಅನ್ನುವ ಆಸೆ ಒಂದು ಗೆರೆಯಾಗಿ ಹೋಗ್ತಾ ಇದ್ದಾಗ ಆ ತ್ರಿಕಾಲ ಚಕ್ರವನ್ನು ಯಾವುದೋ ಒಂದು ಬಿಂದುವಿನಲ್ಲಿ ಮುಟ್ಟಬಿಡತ್ತೆ. ತ್ರಿಕಾಲ ಚಕ್ರ ತಿರುಗ್ತಾ ಇರುತ್ತೆ. ಅಪ್ಪ ಅಮ್ಮನ ಪುತ್ರ ಕಾಮೇಷ್ಟಿ, ಮಕ್ಕಳು ಬೇಕು ಅನ್ನೋ ಆಸೆ ಅದನ್ನು ಹಠಾತ್ತನೆ ಹೋಗಿ ಮುಟ್ಟತ್ತೆ. ಆಸ್ಫೋಟಿಸಿತ್ತು ಸಿಡಿತಲೆ, ಆವಾಗೊಂದು ಆಸ್ಫೋಟ ಆಗತ್ತೆ. ಗರಿಷ್ಠ ತೇಜದ ಮೊನೆ ಕೆಳಪಟ್ಟು ಮಣ್ಣುಟ್ಟು ನಿಂತ ಘಟನೆ. ಅಲ್ಲಿ ಬಂದಿರುವ ರಾಕೆಟ್ಗಳೆಲ್ಲ ಮೇಲೆ ಹಾರ್ತವೆ, ಇಲ್ಲಿ ಕೆಳಪಟ್ಟು ಮಣ್ಣುಟ್ಟು, ಮಣ್ಣನ್ನು ಉಟ್ಟು ನಿಲ್ಲುತ್ತೆ ಅದು. ಯಾವುದು? ಕೌಸಲ್ಯ ದಶರಥರ ಪುತ್ರ ಕಾಮೇಷ್ಟಿಗೆರೆ ಹಠಾತ್ತಾಗಿ ತಾಗಿರೆ ತ್ರಿಕಾಲ ಚಕ್ರ ಆಸ್ಫೋಟಿಸಿತ್ತು ಸಡಿತಲೆ ಗರಿಷ್ಠ ತೇಜದ ಮೊನೆ ಕೆಳಪಟ್ಟು ಮಣ್ಣುಟ್ಟು ನಿಂತ ಘಟನೆ. ಬೆಳ್ಳಂಬೆಳಕಿನಲ್ಲಿ ಬಿಳಿಹಾಯಿಗಳ ಪರದಾಟ, ಹಾಲ್ಗಡಲ ಬಗೆದೊಲವ ರಾಜಹಂಸ, ಅಂತರಂಗದ ಸುರುಳಿ ಬಿಚ್ಚಿ ಸರ್ಚ್ ಲೈಟಲ್ಲಿ ಹೆದ್ದಾರಿ ಹಾಸಿದ್ದ ರಾಮಚರಿತ. ಇಲ್ಲೆಲ್ಲ ಒಂದು ಯುದ್ಧದ ಇಮೇಜರಿ ಇದೆ. ಒಂದು ಯುದ್ಧ ಆಗ್ತಾ ಇದ್ದಾಗ ಆಕಾಶದಲ್ಲಿ ಏನು ಹಾರಾಡ್ತಿದೆ ಅಂತ ನೋಡೋದಕ್ಕೆ ಒಂದು ಸರ್ಚ್ ಲೈಟ್ ಬಿಡ್ತಾರೆ. ಆ ಸರ್ಚ್ ಲೈಟು ಇಡೀ ಆಕಾಶವನ್ನು ಹೀಗೆ ತಟ್ಟೆ. ಈ ನಮ್ಮಲ್ಲಿ ಇದನ್ನು ಮಾಡೋರು ಒಂದೊಂದು ಸರಿ ಆ ಥರ ಸರ್ಚ್ ಲೈಟ್ ಹಾಕಿರ್ತಾರೆ. ಈ ಆಟ ಗೀಟ ಆಡ್ಸೋರೆಲ್ಲ ತಮ್ಮದು ಇದು ಮಾಡ್ಕೊಳ್ಳೋಕ್ಕೆ. ಅಂತರಂಗದ ಸುರುಳಿ ಬಿಚ್ಚಿ ಸರ್ಚ್ ಲೈಟಲ್ಲಿ ಹೆದ್ದಾರಿ ಹಾಸಿದ್ದ ರಾಮಚರಿತ. ರಾಮನಲ್ಲಿ ಮುಚ್ಚಿಟ್ಕೊಳ್ಳೋದು ಏನೂ ಇರಲಿಲ್ಲ. ಅವನು ನಮ್ಮೆಲ್ಲರ ಸರ್ಚ್ ಲೈಟಲ್ಲಿ ಹೆದ್ದಾರಿ ಹಾಸ್ಕೊಂಡ್ಬಿಟ್ಟಿದ್ದಾನೆ. ಅವನು ಸೀತೆಯನ್ನು ಪಡೆದ, ಆಮೇಲೆ ಬಿಟ್ಟ, ವಾಲಿನ ಕೊಂದ, ಏನೇನೆಲ್ಲ ಮಾಡ್ದ, ಯಾವುದು ಮುಚ್ಚು ಮರೆ ಇಲ್ಲದೆ ನಡೆದೇ ಇರುವ ಕ್ರಿಯೆಗಳು. ಅಂತರಂಗದ ಸುರುಳಿ ಬಿಚ್ಚಿ ಸರ್ಚ್ ಲೈಟಲ್ಲಿ ಹೆದ್ದಾರಿ ಹಾಸಿದ್ದ ರಾಮಚರಿತ. ಆವಾಗ ವಿಯೆಟ್ನಾಂ ವಾರ್ನಲ್ಲಿ ಇದನ್ನು ಉಪಯೋಗಿಸ್ತಾ ಇದ್ದಾರೆ ಅಂತ ಆ ಕಾಲದ ಇಮೇಜರಿ ಎಲ್ಲ ಬರುತ್ತೆ ನೋಡೋಣ. ಸಂಕಲ್ಪ ಬಲದ ಜಾಗರಣೆ, ಕತ್ತಲಿನೆದೆಗೆ ಕಣೆ, ದಂಡಕಾರಣ್ಯಕ್ಕೆ ಹಗಲದೊಣ್ಣೆ.
ದೊಣ್ಣೆ ಹಿಡ್ಕೊಂಡು ದಂಡಕಾರಣ್ಯಕ್ಕೆ ಹೋಗ್ತಾನೆ. ಮಣ್ಣಿನಣುಗಿಯ ಸೆಳವಿನಲ್ಲಿ ಲಂಕೆಗೆ ಬೆಂಕಿ. ಲಂಕೆಗೆ ಬೆಂಕಿ ಇಡ್ತಾನೆ ಯಾಕೆ? ಮಣ್ಣಿನಣುಗಿ ಯಾರು? ಸೀತೆ. ಅವಳ ಮೇಲಿನ ಪ್ರೀತಿಗಾಗಿ ಅವನು ಲಂಕೆಗೆ ಬೆಂಕಿ ಇಡ್ತಾನೆ. ಅಂದರೆ ಅವನ ಪೊಲಿಟಿಕಲ್ ಆ್ಯಕ್ಟು ಕೂಡ ಎಲ್ಲೋ ಒಂದು ಕಡೆ ಸಾಂಸಾರಿಕವಾದ ಒಂದು ಅಗತ್ಯದಿಂದ ಬಂದಿರೋದು. ಅದು ಬರೀ ಐಡಿಯಾಲಜಿಕಲ್ ಅಲ್ಲ. ಮಣ್ಣಿನಣುಗಿಯ ಸೆಳವಿನಲ್ಲಿ ಲಂಕೆಗೆ ಬೆಂಕಿ, ಸುಟ್ಟಲ್ಲದೆ ಮುಟ್ಟೆನೆಂಬ ಉಡಾಫೆ. ಅವನು ಉಡಾಫೆ ಅಷ್ಟೆ, ಸೀತೆಯನ್ನು ಮುಟ್ಟಲ್ಲ ಅನ್ನೋದು. ಅದು ಜನರಿಗೆ ಕಾಣಬೇಕು, ನಾನು ಅವಳನ್ನು ಸುಮ್ಮನೆ ಮುಟ್ಟಿಲ್ಲ ಅಂತ ಉಡಾಫೆ ಅನ್ನೋ ಶಬ್ದನ ಉಪಯೋಗಿಸ್ತಾರೆ. ವಿಜೃಂಭಿಸಿತು ರಾಮಬಾಣ. ನಿಜ ಕತ್ತಲಿಗೆ ಹತ್ತೆ ತಲೆ ನೂರಾರೇ, ಅದು ಅಸಂಖ್ಯ. ಕತ್ತಲಿಗೆ ಅಸಂಖ್ಯವಾದ ತಲೆಗಳಿದ್ದಾವೆ. ಇದು ರಾವಣನ ಇಮೇಜ್. ಇದು ಕತ್ತರಿಸಿದರೆ ಬೆಳವ, ಬೆಳೆದು ಕತ್ತಿಗೆ ಬರುವ. ಅಲ್ಲಿ ನೋಡು, ಬೆಳೆದು ಕತ್ತಿಗೆ ಬರುವ ಅಂದರೆ ಒಂದ್ಸರಿ ಕತ್ತರಿಸಿದ ರಾವಣನ ತಲೆನ ಮತ್ತದು ಕತ್ತಿಗೆ ಮತ್ತೆ ಬರುತ್ತಂತೆ, ಮತ್ತು ನಮ್ಮ ಕತ್ತಿಗೂ ಬರುತ್ತೆ ಅದು. ಕತ್ತರಿಸಿದರೆ ಬೆಳವ, ಬೆಳೆದು ಕತ್ತಿಗೆ ಬರುವ, ನಮ್ಮ ಕತ್ತಿಗೆ ಬಂತು ಅಂತ, ಅದು ಅವನ ಕತ್ತಿಗೂ ಬಂತದು. ಬೆಳೆದು ಕತ್ತಿಗೆ ಬರುವ ಅನಾದಿ. ಎಲ್ಲ ಕಾಲದಲ್ಲೂ ಅವರ ಶಿಕ್ಷೆ ಆಗಬೇಕಾಗತ್ತೆ. ಇದು ತ್ರಿಕಾಲದ ಧ್ಯಾನ, ಯಾವುದೋ ಒಂದು ಕಾಲದಲ್ಲಿತ್ತು ಅಂತ. ಕೋದಂಡ ದಂಡವು ಹೀಗೆ ದಂಡ. One of the great lines in Kannada ಇದು. ಇದು ನಾನು ಎರಡು ಥರದಲ್ಲಿ ಓದ್ತೀನಿ. ಕೋದಂಡ ದಂಡವು ಹೀಗೆ ದಂಡ ಇರಬೇಕು. ಯಾಕಂದರೆ ಅಡಿಗರಿಗೆ ಕೊನೆಯಲ್ಲಿ ಅವರು ವ್ಯವಸ್ಥೆಯನ್ನು ಕಾಯಲಿಕ್ಕೆ ಫೋರ್ಸನ್ನು ಉಪಯೋಗಿಸ್ಬೇಕಾಗತ್ತೆ ಅನ್ನೋ ಒಂದು ಕನ್ಸರ್ವೇಟಿವ್ ಆದ ನಿಲುವಿಗೆ ಬಂದಿದ್ದರು ಅವರು. ಕನಸುಗಾರರಲ್ಲ ಅಲ್ಲಿ. ಎಲ್ಲ ಸರಿ ಹೋಗ್ಬಿಡುತ್ತದೆ, ಯಾವ ಪೊಲೀಸರು ಯಾರ ಅಗತ್ಯವೂ ಇರದೆ ನ್ಯಾಯವಾಗಿ ಎಲ್ಲ ನಡೆಯುತ್ತೆ ಅಂತಲ್ಲ. ಕೋದಂಡ ದಂಡವೂ ಹೀಗೆ ದಂಡ ಅದಿರಬೇಕು. ಅದ್ರ ಜೊತೆಗೆ ನಿಮಗೇನು ಗೊತ್ತಿರಬೇಕು, ಕೋದಂಡ ದಂಡವು ಹೀಗೆ ದಂಡ, ಪ್ರಯೋಜನ ಇಲ್ಲ. ಮತ್ತೆ ತಲೆ ಎತ್ತತ್ತೆ. ಎರಡರ್ಥ ಬರುವಾಗ ಮಾಡ್ತಾರಲ್ಲಿ. ಹೀಗೆ ದಂಡ ಅಂದರೆ ಬೇಕಾದ್ದು ಅಂತ, ಹೀಗೆ ದಂಡ. ಅವ್ರ ಮನಸ್ಸಿನಲ್ಲಿ ಎರಡೂ ಇದೆ. ಯಾಕಂದರೆ ಮತ್ತೆ ಈ ವಿಲ್ ಬಂದೇ ಬರುತ್ತೆ. ಅಥವಾ ಚಕ್ರಾದ ಪಂಕ್ತಿ, ಚಕಮಕಿ ಕಲ್ಲು ನುಜ್ಜುತ್ತಾ ಕೂತುಕೊಂಡಿದ್ದೇನೆ ಕತ್ತಲೊಳಗೆ, ಪನಿವಾರ ತಿಂದು ಪಾನಕ ಕುಡಿದು ನೋನುತ್ತಾ ಸ್ಫೋಟಕ್ಕೆ ಕಾದು ಕಿವಿಸ ಕಂಪಿಸುತ್ತ. ಇವನೊಬ್ಬ ರಾಮನಿಗೆ ಕಾದಿದ್ದಾನೆ. ಯಾರು? ಈ ಕವಿ. ಷಟ್ಚಕ್ರ ರಾಕೆಟ್ಟುಗಳ ಹಂತ ಹಂತಕ್ಕೆ ಅಂಚೆ ತಲುಪೀತೆ ಸಹಸ್ರಾರಕ್ಕೆ. ನಮ್ಮ ಸಹಸ್ರಾರದಲ್ಲಿ ಅವನಿದ್ದಾನೆ. ಅದು ಯೋಗದ ಇದು. ಹುತ್ತಗಟ್ಟದೆ ಚಿತ್ತ ಮತ್ತೆ ಕೆತ್ತೀತೇನು ಪುರುಷೋತ್ತಮನ ಅಂತ ರೂಪರೇಖೆ.
ನಮ್ಮ ಚಿತ್ತವೂ ಕೂಡ ಹುತ್ತದೊಳಗಿದ್ದು, ವ್ರತಶೀಲವಾಗಿದ್ದು, ನಿಷ್ಠೆಯಲ್ಲಿದ್ದು, ತಪಸ್ಸಿನಲ್ಲಿದ್ದು, ಕಣ್ಣಿನಲ್ಲಿ ಕಂಡು ಮನಸ್ಸಿನಲ್ಲಿ ಮೈಗೂಡಿಸಿಕೊಂಡು ಹುಟ್ಟಿಸ್ಕೊಳ್ತಾ ಇದ್ರೆ ಮತ್ತೆ ಬರ್ತಾನೆ ನಾವು. ಹುತ್ತುಗಟ್ಟದೆ ಚಿತ್ತ ಮತ್ತೆ ಕೆತ್ತೀತೇನು ಪುರುಷೋತ್ತಮನ ಆ ಅಂತರೂಪವೇ. ಅಲ್ಲಿ ಅವರು ರಾಮನ ಕರೆಯೋದು ಪುರುಷೋತ್ತಮ ಅಂತ. ಮನುಷ್ಯನೇ ಒಂದು ರೀತಿ ದೇವರಾಗುವ ಒಂದು ಕ್ರಿಯೆಯನ್ನು ಬರ್ತಾರೆ. ಬಹಳ ಗಟ್ಟಿಯಾದ ಒಂದು ಪದ್ಯ ಇದು, ಬಹಳ ಗಟ್ಟಿಯಾದ ಪದ್ಯ ಇದು.